CCN ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ಎಚ್ಚೆತ್ತುಕೊಂಡ ಜಿಲ್ಲಾಡಳಿತ, ರಸ್ತೆ ಡಾಂಬರೀಕರಣ, ಸಿಸಿಎನ್ ಸುದ್ದಿ ಫಲಶ್ರುತಿ. ಏಕಕಾಲಕ್ಕೆ 5434 ವಿದ್ಯಾರ್ಥಿಗಳಿಂದ ರೂಬಿಕ್ಸ್ ಕ್ಯೂಬ್ ಆಟ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಪ್ರಮಾಣ ಪತ್ರ ವಿತರಿಸಿದ ಸ್ವಪ್ನಿಲ್. ದೆಹಲಿ ಕೆಂಪುಕೋಟೆ ಬಳಿ ಸ್ಫೋಟ, ಬೀದರ್ನಲ್ಲಿ ಹೈ ಅಲರ್ಟ್. ಈಗ ವಾರ್ತೆಗಳ ವಿವರ. ಈ ಹಿಂದೆ ಬೀದರ್ನ ನೌಬಾದ್ ರಸ್ತೆಯ ಮಧ್ಯದಲ್ಲಿ ಬರುವ ಶಿವನಗರ್ ಹತ್ತಿರ ಮುಖ್ಯ ರಸ್ತೆ ಮಳೆಯಿಂದ ರಸ್ತೆ ಕಿತ್ತುಕೊಂಡು ಅಲ್ಲಲ್ಲಿ ಬೃಹತ್ಕಾರದ ತಗ್ಗು ಗುಂಡಿಗಳ ಕುರಿತು ನಮ್ಮ ಸುದ್ದಿವಾಹಿನಿಯಿಂದ ಪ್ರಸಾರ ಮಾಡಲಾಗಿತ್ತು. ಅಂದು ರಸ್ತೆ ಸ್ಥಿತಿ ಕಂಡಿದರೆ ಆ ರಸ್ತೆಯಿಂದಲೇ ಹುಮ್ನಾಬಾದ್, ಭಾಲ್ಕಿ, ಬೀದರ್ನಿಂದ ಸಂಚರಿಸುವ ನಿತ್ಯ ನೂರಾರು ಸಾರಿಗೆ ಸಂಸ್ಥೆ ಬಸ್ಗಳ ಹಾಗೂ ವಾಹನಗಳು ಮತ್ತು ದ್ವಿಚಕ್ರ ಸವಾರರು ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡುತ್ತಿರುವ ಕುರಿತು ವಿಸ್ತಾರ ಮತ್ತು ದ್ವಿಚಕ್ರ ಸವಾರರು ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡುತ್ತಿರುವ ಕುರಿತು ವಿಸ್ತಾರ ಸುದ್ದಿ ಬಿತ್ತರಿಸಲಾಗಿತ್ತು. ಸುದ್ದಿ ಪ್ರಸಾರವಾದ ಒಂದೆರಡು ದಿನಗಳಲ್ಲಿಯೇ ಮೊದಲು ತಗ್ಗು ಗುಂಡಿಗಳನ್ನು ತುಂಬುವ ಕೆಲಸ ಪ್ರಾರಂಭಗೊಳಿಸಿ ಇದೀಗ ಆ ರಸ್ತೆ ಡಾಂಬರೀಕರಣ ಮಾಡುವ ಕೆಲಸ ನಡೆಯುತ್ತಿದೆ. ರಸ್ತೆ ಡಾಂಬರೀಕರಣ ಮುಖ್ಯವಲ್ಲ, ರಸ್ತೆ ಕಾಮಗಾರಿಕೆ ನಡೆಯುವಾಗ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಥಳದಲ್ಲಿ ಖುದ್ದಾಗಿ ನಿಂತು ಗುಣಮಟ್ಟದ ಕೆಲಸ ನಡೆಯುತ್ತಿದೆ ಇಲ್ಲ ಎಂಬುದನ್ನು ಪರಿಶೀಲಿಸಬೇಕು. ಅಂದಾಜು ವೆಚ್ಚದ ಪ್ರಕಾರ ರಸ್ತೆ ಡಾಂಬರೀಕರಣಕ್ಕೆ ಅಗತ್ಯ ಇರುವ ಕಚ್ಚಾ ವಸ್ತುಗಳು ಬಳಕೆಯಾಗುತ್ತಿದೆಯೋ ಇಲ್ಲ ಎಂಬುದರ ಪರಿಶೀಲನೆ ಮಾಡಬೇಕಾಗಿದ್ದ ಜವಾಬ್ದಾರಿ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳಿದ್ದು, ಈ ಹಿಂದೆ ಬೀದರ್ನ ವಾಣಿಜ್ಯ ಮತ್ತು ಕೈಗಾರಿಕೆ ಸಂಸ್ಥೆ ಅಧ್ಯಕ್ಷರಾಗಿರುವ ಬಿಜೆ ಶೆಟ್ಕಾರ್ ಅವರು ಮಾತನಾಡಿ, ರಸ್ತೆ ಒಳಚರಂಡಿ ನಿರ್ಮಾಣ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಆಗುತ್ತಿದೆ. ಇವುಗಳ ಹೆಸರಿನ ಮೇಲೆ ಗುತ್ತಿಗೆದಾರರ, ರಾಜಕಾರಣಿಗಳ ಅಭಿವೃದ್ಧಿಯಾಗುತ್ತಿದೆ. ಆದರೆ ಗುಣಮಟ್ಟದ ಕೆಲಸ ಆಗದೆ ರಸ್ತೆ ಮಾಡಿದ ಕೆಲವೇ ತಿಂಗಳಲ್ಲಿ ಕೆಲಸಕ್ಕೆ ಬಾರದಂತ ರಸ್ತೆಗಳಾಗುತ್ತಿವೆ ಎಂದು ಆರೋಪಿಸಿದ್ದು ಇಲ್ಲಿ ಸ್ಮರಿಸಬಹುದಾಗಿದೆ.
ಸುಮ್ಮನೆ ಹಿಂಗೆ ಆಗ್ತಾ ಆಗ್ತಾ ಕೈ ಮಾಡಿ.
ಹಾಂ.
ಹಾಂ. ಸುಮ್ಮನೆ ಹಿಂಗೆ ಆಗ್ತಾ ಆಗ್ತಾ ಕೈ ಮಾಡಿ.
ರೋಡೆಲ್ಲ ಖರಾಬಾಗಿದೆ, ಅದ್ರ ಬಗ್ಗೆ ಸಂಶಯ ಇಲ್ಲ. ಅಟ್ಲೀಸ್ಟ್ ಸಿಟಿಗಿರೋ ರೋಡ್ ಆದರೂ ಮಿನಿಮಮ್ ಎಲ್ಲ ತಿರುಗಾಡ್ಲಿಕ್ಕೆ ಬರೋಂಗಾರ ಮಾಡ್ಬೇಕಲ್ರಿ. ಗಾಡಿಗಳ ಹಾಲತ್ ಏನಾಗ್ತಾ ಇದೆ ಈಗ? ಅವನ್ನೆಲ್ಲ ಸರ್ಕಾರಿ ಗಾಡಿಗಳು, ನಮ್ಮೆಲ್ಲ ಪ್ರೈವೇಟ್ ಗಾಡಿಗಳು. 30 ಲಕ್ಷ, 40 ಲಕ್ಷ ಗಾಡಿ ಬಂದಿವೆಲ್ಲ ಗಡ್ ಡಗ್ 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 ಆಗ್ತಾ ಇದೆ. ಯಾವ ರೋಡ್ ಚಲೋ ಇದೆ ಹೇಳಿ? ಕೆಲಸ ಮಾಡಿರ್ತಾರೆ, ತಿಂಗಳು 2 ತಿಂಗಳದಾಗ ಮತ್ತೆ ಖರಾಬ್ ಆಗ್ಬಿಡುತ್ತೆ. ಕ್ವಾಲಿಟಿ ವರ್ಕೇ ಆಗ್ತಾ ಇಲ್ಲ. ಕ್ವಾಲಿಟಿ ಕೆಲಸ ಆಗ್ಬೇಕು ಸರ್, ರೊಕ್ಕ ಕೊಟ್ಟಿದ್ದಕ್ಕೆ.
ಹೌದು.
ಆಮೇಲೆ ಮೇಂಟೈನ್ ಮಾಡ್ಲಿಕ್ಕೆ ಹಚ್ಚಿರಲ್ಲ ಅವರಿಗೆ.
ಹ್ಞೂ ಹ್ಞೂ.
ಇವು ಟೆಂಡರ್ ನೀವು ಒಂದು ಕಿಲೋಮೀಟ್ರಕ್ಕೆ 1 ಕೋಟಿ, 2 ಕೋಟಿ, 3 ಕೋಟಿ ಏನಾರ ಕೊಡ್ರಿ, ಹೆಂಗೆ ಕೆಲಸ ಮಾಡ್ತಾ ಹಂಗೆ ಕೊಡ್ಬೇಕಾಗುತ್ತೆ. ಕ್ವಾಲಿಟಿ ಬೇಕಾದಾಗ you to pay. But ಅವ್ರಿಗೆ ಈ ರೋಡ್ ಇಷ್ಟು ವರ್ಷದವರೆಗೆ ಭಾಳ ಬೇಕು, ಅದ್ರ ಮೇಂಟೈನ್ ನೀವೇ ಮಾಡಬೇಕು ಅಂಬ ಜಿಮ್ಮೆದಾರಿ ಬೇಕಲ್ಲ. ಸೊ ಹೀಗಾಗಿ
ಮಿನಿ ವಿಧಾನಸೌಧ ಪ್ರಯತ್ನ ಮಾಡಿದ್ರು ಆಗ್ಯದ.
ಜಿಲ್ಲಾಧಿಕಾರಿ
Mini Vidhana Soudha ಎಷ್ಟು
Vidhana Soudha DC office.
Mini ಸದಕ್ಕೂ ಸಹ ನಾವೇ ಭಾಳ ಪ್ರಯತ್ನ. ಎಲ್ಲಿ ನೋಡಿ ಏನಾಯ್ತು, 15 ವರ್ಷದಿಂದ ರೀ ಸರ್ ಅದು.
ಹ್ಞೂ ಹ್ಞೂ.
ನಮಗಿದು ನಮ್ಮ ಏನಂತಾರ ರಾಜಕೀಯ ಧುರೀಣರೇ ಆಗಲಿ ಅಧಿಕಾರಿಗಳಿಗೆ ಆಗಲಿ ಇಬ್ಬರಿಗೂ ಇದು ಒಂದು ರೊಕ್ಕ ಬಂದು ಎಷ್ಟು ದಿವಸ ಆಗಿತ್ತು, 100 ಕ್ರೋರ್ ರುಪೀಸ್ ಬಂದು ಎಷ್ಟೋ ದಿವಸ ಆಗಿತ್ತು, ಜಮಾ ಇತ್ತು.
ಹೌದು.
ಆ ಹಣ ಬೇರೆ ಯೂಸ್ ಮಾಡ್ಕೊಂಡ್ಬಿಟ್ರು. ಅಧಿಕಾರಿಗಳು ತಮ್ಮ ಮನಸ್ಸು, ಒಬ್ಬ ಇಲ್ಲಿ ಮಾಡ್ಬೇಕಂತಾರೆ, ಒಬ್ರು ಅಲ್ಲಿ ಮಾಡ್ಬೇಕಂತಾರೆ, ಒಬ್ರು ಇಲ್ಲಿ ಮಾಡ್ಬೇಕಂತಾರೆ. ರಾಜಕಾರಣಿಗಳ ಒಂದೊಂದು ಮನಸ್ಸಿಲ್ಲ.
ಎಲ್ಲಾರ ಮಾಡ್ತಾರೆ.
ಈಗ ಜಿಲ್ಲೆ ಅಭಿವೃದ್ಧಿ ಹೇಗಾಗತ್ತೆ ಹೇಳಿ ಸರ್? ಹಾಂ, ಮೊದಲು ಸೆಲೆಕ್ಟ್ ಆಗಿದ್ದ ಜಾಗ ಒಳ್ಳೇದಿತ್ತು, ಆಗತ್ತಿತ್ತು sir. Chief engineer of Karnataka ರೆಡಿಯಾಗಿ ಸೈನ್ ಮಾಡಿದ್ದದ್ರಿ. ಆ ಪ್ಲಾನ್ ನೋಡಿ ನಾ ಕಣ್ಣಿಲ್ಲ.
ಹ್ಞೂ.
ಎಲ್ಲಿ? ಚಿಕ್ಕಪೇಟದಲ್ಲಿ ಒಬ್ಬರು CO ಇದ್ರಿ, ಏನು ಹೆಸರು ಅವ್ರದ್ದು, ಹಳೆ CO, ಅವ್ರ ಪ್ಲಾನ್.